ಹಲೋ ಫ್ರೆಂಡ್ಸ್, ಇವಾಗ ಮಳೆಯಲ್ಲಿ ಎದ್ದು ಮಳೆಯಲ್ಲೇ ಎದ್ದೋಗಿ ಹಾಲು ಮತ್ತು ದೇವ್ರ ಪೂಜೆ ಹೂವು ತಗೊಂಬಂದೆ. ಮಳೆ ಅಂತೂ ರಾತ್ರಿ ಎಲ್ಲ ಬಿಟ್ಟಿಲ್ಲಪ್ಪ. ಇವಾಗ ಇನ್ನು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೋಬೇಕು. ತೊಯ್ಸ್ಕೊಂಡೇ ಬಂದೆ. ರಾತ್ರಿ ಎಲ್ಲ ಮಳೆ ಬಿಟ್ಟಿಲ್ಲ. ಸಂಗೀತ ಏನು ಏನು ಮಾಡತ್ತೀಯವ? ಸಂಗೀತ ಏನು ಮಾಡತ್ತಿ? ಸಂಗೀತ ಪಾತ್ರೆ ತೊಳಿತಾ ಇದ್ದಾಳೆ. ಪಾತ್ರೆ ತೊಳೆದಾದ್ಮೇಲೆ ನಾ ಸ್ನಾನ ಮಾಡ್ಕೊಂಡು ನಾನು ಪೂಜೆ ಮಾಡಬೇಕು. ಪೂಜೆ ಮಾಡಿ ಆಫೀಸ್ ಕೆಲ್ಸಕ್ಕೆ ಹೋಗ್ಬೇಕು. ಮಳೆಯಲ್ಲೇ ಹೋಗಿ ಹಾಲು ಮತ್ತು ಹೂವು ಇಸ್ಕೊಂಬಂದೆ, ತೊಯ್ಸ್ಕೊಂಬಂದೆ. ಮಳೆ ಅಂತೂ ರಾತ್ರಿ ಎಲ್ಲ ಬಿಟ್ಟಿಲ್ಲ. ಸರಿ ಫ್ರೆಂಡ್ಸ್, ಇವಾಗ ಪೂಜೆ ಮಾಡಿದೆ, ಸ್ನಾನ ಮಾಡಿ ಪೂಜೆ ಮಾಡಿ ಇನ್ನು ತಿಂಡಿ ತಿನ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕು. ಆದರೆ ಮಳೆ ಅಂತೂ ಹಾಗೆ ಬರ್ತೈತಪ್ಪ. ಇವಾಗ ಕಮ್ಮಿ ಆಗೈತೆ ಸ್ವಲ್ಪ. ಮಳೆ ಇದ್ದಿದ್ದಕ್ಕೆ ಪಾಪ ರಂಗೋಲಿನೇ ಬಿಟ್ಟಿಲ್ಲ ಸಂಗೀತ, ರಂಗೋಲಿ ಬಿಟ್ಟಿಲ್ಲ. ಅಷ್ಟೇ ಹೊಸ್ತಲ ಮೇಲೆ ಅಷ್ಟೇ ಹಾಕ ರಂಗೋಲಿ. ಸಂಗೀತ ಏನು ತಿಂಡಿ ಮಾಡಿದೆ? ಹಾಂ ಹ್ಞೂ ಹಾಕೊಡು.
ಪುಳಿಯೋಗರೆ ಹಾಕ್ತಾ ಇದ್ದೀನಿ, ಹಾಕೊಂಡ್ಬಂದೆ.
ಹ್ಞೂ ತಗೊಂಬ.
ಮಳೆ ಸ್ಟಾರ್ಟ್ ಆಯ್ತು.
ಹ್ಞೂ
ಇವತ್ತು ಬರೀ ಪುಳಿಯೋಗರೆ ಮಾಡಿದ್ದೀನಿ,
ಪುಳಿಯೋಗರೆ, ಸೇವು, ಟೀ ಈಡೆಲ್ಲ.
ಸೇವು ಟೀ. ಇವ್ರಿಗೆ ಬೆಳಗ್ಗೆ ಹೊತ್ತು ಇದೆ ಹಿಂಗೆ ಕೊಡೋದು ನಾನು. ರೊಟ್ಟಿ ಮಧ್ಯಾಹ್ನ ಮಾಡ್ಬೇಕು, ಆದ್ರೆ ಇವತ್ತು ಮಾಡ್ತೀನಿ ಬಜ್ಜಿ.
ಸರಿ ಫ್ರೆಂಡ್ಸ್, ತಿಂಡಿ ತಿನ್ನೋಣ ಬನ್ನಿ ಎಲ್ಲರೂ. ಫ್ರೆಂಡ್ಸ್, ಮತ್ತೆ ಯಾಕೆ ಬಂದ ಅಂತ ಅನ್ಕೊಂಡ್ಬೇಡ್ರಿ. ಪುಳಿಯೋಗರೆ ಸೂಪರ್ ಆಗೈತೆ, ಸಖತ್ತಾಗೈತೆ. ತಿಂದೆ, ಟೇಸ್ಟ್ ನೋಡಿದೆ. ಹಾಂ, ಅದಕ್ಕೆ ಇದನ್ನು ಹೇಳಕ್ಕಂತಾನೆ ಮತ್ತೆ ವೀಡಿಯೋಗೆ ಬಂದೆ ನಾನು ಲೈನ್ಗೆ. ಸರಿ ಫ್ರೆಂಡ್ಸ್, ನೀವು ಮಾಡ್ಕೊಳ್ಳಿ ಹೇಗಿದೆ ಅಂತ. ಚೆನ್ನಾಗಿ ಚೆನ್ನಾಗೈತೆ ಪುಳಿಯೋಗರೆ ಮಾತ್ರ ಸೂಪರ್ ಆಗೈತೆ ಬಿಡು. ಮಕ್ಳಿಗಂತೂ ಮಕ್ಳಿಗೂ ಸಖತ್ತಾಗಿ ಇಷ್ಟ ಆಕೈತಿ, ದೊಡ್ಡವ್ರಿಗೂ ಚೆನ್ನಾಗೈತಿ, ಸೂಪರ್ ಆಗೈತಿ, ಮಾಡ್ಕೊಳ್ರಿ.
ನೋಡಿ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನದ ಅಡುಗೆ ರೆಡಿ ಮಾಡ್ತಾ ಇದ್ದೀನಿ. ಈಗ ಸಾಂಬಾರು ಮಾಡಿದ್ದೀನಿ ಆಲ್ರೆಡಿ. ಬೇಳೆ ಹಾಕಿ ಮುಳುಗಾಯಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ರೈಸ್ ಮಾಡಿದ್ದೀನಿ. ಈಗ ಬೀಟ್ರೂಟ್ ಪಲ್ಯ ಮಾಡಬೇಕು. ಬೀಟ್ರೂಟ್ ಪಲ್ಯ ಮಾಡಿ ಚಪಾತಿ ಆದರೂ ರೊಟ್ಟಿನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಸಾಂಬಾರು ಆಗ್ತಾ ಇದೆ.
ಅದಕ್ಕೋಸ್ಕರನೇ ಈಗ ಸಾಂಬಾರು ಮಾಡೋಕ್ಕಿಟ್ಟಿದ್ದೀನಿ. ಸಾಂಬಾರು ಆಯಿತು, ಬೇಳೆ ಎಲ್ಲ ಸೀಟಿ ಕೂಗಿಸ್ಕೊಂಡೆ. ಮಳೆ ಬರ್ತಾ ಇರೋದಕ್ಕೆ ಒಂಥರ ಏನು ಮಾಡಬೇಕು ಅಂತಲೇ ಅನಿಸಲ್ಲ. ನೆನ್ನೆಲ್ಲ ಅವ್ರ ಮನೇಲಿದ್ದರು, ಏನೇನಾದರೂ ಒಂದು ಮಾಡ್ತಾಯಿದ್ದೆ. ಇವತ್ತು ಮನೇಲಿ ನಾನೊಬ್ಬಳೇ ಇರೋದ್ರಿಂದ ಏನು ಮಾಡಬೇಕು ಅಂತಲೇ ಅನ್ನಿಸ್ತಾ ಇಲ್ಲ. ಅದಕ್ಕೋಸ್ಕರ ಈಗ ಸಾಂಬಾರು ಮಾಡ್ತಾಯಿದ್ದೀನಿ. ಅನ್ನ ಅಂತೂ ರೆಡಿಯಾಗಿದೆ. ರೊಟ್ಟಿ ಮಾಡ್ಕೊತೀವಿ, ಜೋಳದ ರೊಟ್ಟಿ ಮಾಡಿಕೊಂಡು ಬೀಟ್ರೂಟ್ ಪಲ್ಯ. ಬನ್ನಿ ಮಾಡೋಣ. ಇವಾಗ ಬೀಟ್ರೂಟ್ ಪಲ್ಯ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂಚೂರು ಉಪ್ಪು ಖಾರದ ಪುಡಿ ಹಾಕಿದ್ರೆ, ಉಪ್ಪು ಹಾಕಿದ್ದೀನಿ ಆಲ್ರೆಡಿ, ಈಗ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಪಲ್ಯ ರೆಡಿ ಆಯ್ತು ಅಂದರೆ ಜೋಳದ ಹಿಟ್ಟು ಇಲ್ಲಿ ಇದು ಮಾಡಿ ಇಟ್ಕೊಂಡಿದ್ದೀನಿ. ನೀರು ಕುದೀತಾ ಇದೆ, ಜೋಳದ ಹಿಟ್ಟಿಗೆ ರೆಡಿ ಮಾಡ್ಕೊಬೇಕು ರೊಟ್ಟಿಗೆ. ಪಲ್ಯ ಆಗ್ತಾ ಇದೆ. ಬೀಟ್ರೂಟ್ ತುಂಬ ಹೆಲ್ತಿ, ಒಳ್ಳೇದಲ್ವ, ಅದಕ್ಕೆ. ಈಗ ಇದನ್ನು ಬೇಯಕ್ಕೆ ಇಡ್ತೀನಿ, ಸ್ವಲ್ಪ ನೀರು ಹಾಕಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಈಗ ಇದು ಒಂದು ಕಡೆ ಬೇಯ್ತಾ ಇರುತ್ತೆ, ನೀರು ಕುದೀತಾ ಇದೆ. ನಾನು ರೊಟ್ಟಿಗೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನಂಗೆ ಒಬ್ಳಿಗೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಮಾಡ್ಕೊತಾ ಇದ್ದೀನಿ ಸಾಕು. ಜೋಳದ ರೊಟ್ಟಿ ಮಾಡ್ತಾ ಇದ್ದೀನಿ. ಅಂದರೆ ನಂಗೆ ಒಬ್ಳಿಗೆ ಅಲ್ವಾ, ಅದಕ್ಕೋಸ್ಕರ ಒಂದು ಎರಡು ಎರಡು ಮಾಡ್ಕೊತಾ ಇದ್ದೀನಿ ಅಷ್ಟೇ.
ಪಲ್ಯನೂ ಆಗ್ತಿದೆ, ರೊಟ್ಟಿನೂ ಆಗ್ತಾಯಿದೆ. ಬನ್ನಿ. ನಾನು ಯಾವಾಗಲೂ ನನಗೆ ಜೋಳದ ರೊಟ್ಟಿನೇ ಮಾಡೋಕ್ಕೆ ಬರ್ತಿದ್ದಿಲ್ಲ, ಈಗೀಗ ಕಲಿತಾ ಇದ್ದೀನಿ. ಅದು ಚೆನ್ನಾಗಿ ಬಂದರೂ ಸರಿನೇ, ಚೆನ್ನಾಗಿ ಬರಲಿಲ್ಲ ಅಂದರೂ ಸರಿನೇ ಅಂತ. ನಮ್ಮ ಮನೆಯವ್ರಿಗೆ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಕಲಿತಾ ಇದ್ದೀನಿ. ಕಲ್ತಿಯವರಿಗೆ ಮಾಡಿಕೊಡ್ಬೇಕು ಅನ್ನೋದು ನನಗೆ ಆಸೆ. ಅವ್ರು ಜೋಳದ ರೊಟ್ಟಿ ತಿನ್ನೋಕೆ ಇಷ್ಟಪಡ್ತಾರೆ ಭಾಳ ಚೆನ್ನಾಗಿ. ಅದಕ್ಕೆ ನಾ ಸೀಟ್ಸ್ ತಿನ್ನಲ್ಲ, ಅದಕ್ಕೋಸ್ಕರ. ನೋಡಿ, ಜೋಳದ ರೊಟ್ಟಿ ಮಾಡಿದ್ದೀನಿ, ಬೀಟ್ರೂಟ್ ಪಲ್ಯ, ಆಮೇಲೆ ಇದು ಆಲೂ ಸಾಗದು ಸ್ವಲ್ಪ, ಮುಳುಗಾಯಿ ಪಲ್ಯ, ಬೆಳಗ್ಗೆ ಸ್ವಲ್ಪ ಪುಳಿಯೋಗರೆ ಉಳಿದಿತ್ತು ಅದು. ಈಗ ಇದು ಲಂಚ್ ನಂದು. ಆಮೇಲೆ ಆ್ಯಸ್ ಯೂಶ್ವಲಿ ರೈಸ್ ತಂದಿದ್ದೀನಿ, ಸಾಂಬಾರು. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ನೋಡಿ ಫ್ರೆಂಡ್ಸ್, ನಾನು ಆನ್ಲೈನಲ್ಲಿ ಶಾಪಿಂಗ್ ಹಾಕಿದ್ದೆ. ಏನು ಶಾಪಿಂಗ್ ಮಾಡಿದ್ದೆ ಅಂದರೆ, ತರಕಾರಿ ಇಡೋದಕ್ಕೆಲ್ಲ ನಾನು ಮಂಚದ ಕೆಳಗೆ ಇಡ್ತಿದ್ನಲ್ಲ, ಆ ತರಕಾರಿ ಇಡೋಕ್ಕೋಸ್ಕರ ಸ್ಟ್ಯಾಂಡ್ಗಳು, ತರಕಾರಿ ಬುಟ್ಟಿ ಆರ್ಡ್ರ್ ಹಾಕಿದ್ದೆ. ಅದು ಎರಡು ಸೆಟ್ಟು ಆಫರಲ್ಲಿತ್ತು, ಇನ್ನೂರು ಐವತ್ತು ರೂಪಾಯಿ ಚಿಲ್ಲರೆ ಇತ್ತು. ಎರಡು ಸೆಟ್ ಬರುತ್ತೆ ಇಲ್ಲ ಅಂತ ನೋಡಿದೆ, ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ರಿ, ಚೆನ್ನಾಗಿದೆ ಅಲ್ವಾ? ಇನ್ಮೇಲೆ ತರಕಾರಿನ ನಾನು ಸ್ಟ್ಯಾಂಡಲ್ಲಿ ಚೆನ್ನಾಗಿರ್ತೀನಪ್ಪ. ಹೊಸ ಜೀವನ, ಹೊಸ ಲೈಫ್ ನಮ್ದು. ಹಾಗಾಗಿ ಒಂದೊಂದೇ ಒಂದೊಂದೇ ಜೋಡಿಸ್ಕೊತಾ ಇದ್ದೀನಿ ನಾನು. ಸರಿ ಫ್ರೆಂಡ್ಸ್, ಜೋಡಿಸಿ ತೋರಿಸ್ತೀನಿ ತಡಿ.
ಫ್ರೆಂಡ್ಸ್, ನಾನು ಇವಾಗ ಜಸ್ಟ್ ಬಂದೆ. ಟೈಮ್ ಅಂತೂ ತುಂಬ ಆಗೈತೆ ಇವತ್ತು. ಎಂಟೂ ಕಾಲು ಆಯ್ತು ನಾನು ಮನೆ ಬರ್ಬೇಕಂದ್ರೆ ಕೆಲಸದಿಂದ, ಆಫೀಸಿಂದ. ಯಾಕಂದ್ರೆ ಹೊರಗಡೆ ಹೋಗಿದ್ದೆ ಪಾರಿಶ್ವಾಡಕ್ಕೆ ಕೆಲಸಕ್ಕೆ, ಆಫೀಸ್ ಕೆಲಸದ ಮೇಲೆ ಪಾರಿಶ್ವಾಡಕ್ಕೆ ಹೋಗಿದ್ದೆ, ಬರೋದು ಲೇಟಾಯಿತು. ಹಂಗಾಗಿ ಈಗ ಜಸ್ಟ್ ಬಂದು ಕೈಕಾಲು ಮುಖ ತೊಳ್ಕೊಂಡು
ಒಂದೆರಡು ಎಕ್ಸ್ಟ್ರಾ ಬಂದವೆ,
ದೀಪ ಹಚ್ಚಿದೆ. ನೋಡಿ ಫ್ರೆಂಡ್ಸ್, ದೀಪ ಹಚ್ಚಿದೆ ದೇವರಿಗೆ.
ಒಂದೆರಡು ಮೂರು ಕಾಲು ಎಕ್ಸ್ಟ್ರಾ ಬಂದವೆ.
ಹಾಂ, ಎಕ್ಸ್ಟ್ರಾ ಕಾಲು ಬಂದವು.
ಮುರಿದ್ರೆ ಗಿರಿದ್ರೆ
ನಮ್ಮ ಮಿಸ್ಸಸ್ ಏನೋ ಮಾಡ್ತಾವಳೆ. ಏನೋ ಏನೋ ಅಂದರೆ ಇದು ತರಕಾರಿ ಸ್ಟ್ಯಾಂಡ್. ಇದೇನೋ ಆನ್ಲೈನ್ ಮಾಡಿದ್ಲಪ್ಪ. ಎಸ್, ತರಕಾರಿ ಸ್ಟ್ಯಾಂಡೇ ಆನ್ಲೈನ್. ಎರಡು ಸ್ಟ್ಯಾಂಡ್ ಅಂತೆ ಇನ್ನೂರ ಐವತ್ತು ರೂಪಾಯಿ ಚಿಲ್ಲರೆ ಅಂತೆ. ಚೆನ್ನಾಗೈತಿ. ಇಲ್ಲೊಂದು ರೆಡಿ ಮಾಡೋಣ ನೋಡಿ. ಇದು ಇದು ಕೇಸರಿ, ಇದು ಗ್ರೀನು, ಗ್ರೀನು ಹಸಿರು ಕೇಸರಿ.
ಕೆಂಪು ಹಸಿರು ಇನ್ನೂ ಕಾಲು ಹಾಕಿಲ್ಲ. ಮೂರು ಎಕ್ಸ್ಟ್ರಾ ಕೊಟ್ಟಾರ ಮುರಿದ್ರೆ ಗಿರಿದ್ರೆ ಅಂತ.
ಹ್ಞೂ ಏ ಕೆಳಗೆ ಹಾಕ್ಬೇಕಲ್ಲವ. ಏನು ಸಂಗೀತ, ಇದು ಕೆಳಗೆ ಹಾಕ್ಯಾನಲ್ಲ, ಹಾಕಿಲ್ಲ.
ಅದಕ್ಕೆ ಮತ್ತೆ ಯಾಕೆ ಬಂದಿಲ್ಲ? ಏ ಇಷ್ಟೇ, ಇವು ಮೂರು ಎಕ್ಸ್ಟ್ರಾ ಬಂದೈತೆ ಅಂತ ಅಂದಿದ್ದು ನಾನು.
ಹಾಂ, ಅವು ಮೂರು ಎಕ್ಸ್ಟ್ರಾ ಅವು ಮುರಿದಿರೋದ್ರ ಅಂತೆ ಕೊಟ್ಟಿರ್ತಾರೆ ತಗೋ ಎಕ್ಸ್ಟ್ರಾ ಫ್ರೀ ಅಂತ.
ಇದಕ್ಕಿಡೋದು ಹ್ಮ್
ದುಡ್ಡು ಕೊಟ್ಟೈತಲ್ಲ ಸುಮ್ಮನೆನಾ. ಚೆನ್ನಾಗೈತೆ ಒಟ್ಟಿನಲ್ಲಿ. ಮೂರು ಎಕ್ಸ್ಟ್ರಾ ಇದು ಏನಪ್ಪ ಅದು ಕಾಲು ಕಾಲು
ಎಕ್ಸ್ಟ್ರಾ ಈ ಕಂಬಗಳು ಕೊಟ್ಟಾರ, ಕಾಲಿನ ಕಂಬ ಮುರಿದ್ರೆ ಗಿರಿದ್ರೆ ಅಂತ.
ಹಾಂ, ಇದು ಮೂರು ಎಕ್ಸ್ಟ್ರಾ ಐತಿ.
ಹ್ಮ್ ಈಗ ಜೋಡಿ ಆಯ್ತು. ಇವು ಮೂರು ಎಕ್ಸ್ಟ್ರಾ, ಮೂರು ಕಾಲು.
ಹ್ಞೂ
ಈಗ ಇನ್ನೂ ಮೂರು ಕೊಟ್ಟಿದ್ರೆ ಸುಮ್ಮನೆ ಎಕ್ಸ್ಟ್ರಾ ಐಟಮ್ ಮಾಡ್ತಿದ್ದೆ.
ಒಂದು ಗ್ರೀನು, ಒಂದು ಕೇಸರಿ. ಹ್ಞೂ
ಎಲ್ಲ ತರಕಾರಿ ಕೆಳಗಡೆ ಅಲ್ಲಿ ನೋಡ್ರಿ ಫ್ರೆಂಡ್ಸ್, ಸ್ವಲ್ಪ ಚೂರು ತಿರುಗಿ ನೋಡ್ರಿ ಚೀಲದಲ್ಲಿ.
ಹ್ಞೂ ಈ ಥರ ಇತ್ತು ಚೀಲ, ಈ ಥರ ಇಟ್ಕೊಂಡಿದ್ವಿ. ಇನ್ಮೇಲೆ ಇದ್ರಲ್ಲಿ ಹಾಕಿಡೋದು.
ಖುಷಿಯಾಗಿದೆ ನನಗೆ.
ಸರಿ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಹೊಸ ಜೀವನ ಫ್ರೆಂಡ್ಸ್, ನಮ್ದು ಹೊಸ ಫ್ಯಾಮಿಲಿ. ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಪ್ಲೀಸ್ ಸಪೋರ್ಟ್ ಮಾಡಿ.
ಬಾಯ್.
ಬಾಯ್.